ಮಾಡಿ. ದೀಪಾವಳಿ ಹಬ್ಬ 2025ನೇ ಇಸ್ವಿಯ ದೀಪಾವಳಿ ಹಬ್ಬದ ಸಂಪೂರ್ಣ ಮಾಹಿತಿಯನ್ನು ಈ ಲೈವಲ್ಲಿ ಕೊಡ್ತಾ ಇದ್ದೀನಿ. ದೀಪಾವಳಿ ಹಬ್ಬ ಅನ್ನೋದು ಕೇವಲ ಒಂದು ದಿನದ ಹಬ್ಬ ಅಲ್ಲ, ಅದು 5 ದಿನದ ಹಬ್ಬ ಮತ್ತು ಈ ಹಬ್ಬ ಉತ್ಥಾನ ದ್ವಾದಶಿಯವರೆಗೂ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ತುಳಸಿ ಪೂಜೆ ದೀಪಾವಳಿ ಹಬ್ಬದ ಅಂಗ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ದೀಪಾವಳಿ ಹಬ್ಬವನ್ನು ನೀವು ಯಾವತ್ತು ಏನು ಮಾಡಬೇಕು, ವಿಶೇಷವಾಗಿ ಲಕ್ಷ್ಮೀ ಪೂಜೆಯ ಬಗ್ಗೆ ಎಲ್ಲರೂ ಕೇಳ್ತೀರಿ, ಆದರೆ ಯಮದೀಪದ ಬಗ್ಗೆ ತುಂಬ ಜನ ಮಾತಾಡೋದಿಲ್ಲ. ಆದರೆ ಯಮದೀಪ ಹಚ್ಚೋದು ತುಂಬ ಮುಖ್ಯವಾದದ್ದು. ಆ ಎಲ್ಲ ನಿಟ್ಟಿನಲ್ಲಿ ಇವತ್ತು ನಾನು ನಿಮಗೆ ಈ ಲೈವಲ್ಲಿ ದೀಪಾವಳಿ ಹಬ್ಬದ ಆಚರಣೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನಾನು ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆಯಾ, ಕಾಣಿಸ್ತಾ ಇದೆಯಾ ಅಂತ ದಯವಿಟ್ಟು ಕನ್ಫರ್ಮ್ ಮಾಡಿ ಲೈವ್ನ ಕಂಟಿನ್ಯೂ ಮಾಡ್ತೀನಿ. ನಾನು ಬೆಂಗಳೂರಿಂದ ತುಂಬ ದೂರ ಇದ್ದೇನೆ, ರೆಕಾರ್ಡೆಲ್ಲ ಮಾಡಿ ಎಡಿಟೆಲ್ಲ ಮಾಡಿ ಹಾಕುವಷ್ಟು ಪುರ್ಸೊತ್ತಿಲ್ಲ. ಆದ್ದರಿಂದ ಎಲ್ಲಿದ್ದೇನೋ ಅಲ್ಲಿ ಇವತ್ತು ನೆಟ್ವರ್ಕ್ ಸಿಕ್ತು, ನಾನು ನಿಮಗೆ ಲೈವ್ ಬಂದು ಮಾಹಿತಿಯನ್ನು ಕೊಡ್ತೀನಿ. ಆ ಲೈವ್ನ ಹಂಚಿಕೊಳ್ಳಿ, ಬೇರೆಯವ್ರಿಗೂ ಕೂಡ ಇದು ಸಹಾಯ ಆಗಲಿ. ತುಂಬ ತಡ ಆಯಿತು, ಕ್ಷಮೆ ಇರಲಿ. ಓಕೆ, ಶುರು ಮಾಡಲಾ? ಆಯ್ತು. ನಿಮ್ಮ ಪ್ರಶ್ನೆಯೆಲ್ಲ ಕಮೆಂಟ್ ಮಾಡಿ, ರಾಶಿ ಭವಿಷ್ಯ ಜ್ಯೋತಿಷ್ಯ ಅಂತ ಯಾರಾದರೂ ಲೈವ್ ನೋಡ್ತಾ ಇದ್ದರೆ ದಯವಿಟ್ಟು ಲೈವನ್ನು ಬಿಟ್ಬಿಡಿ. ಇದು ದೀಪಾವಳಿ ಹಬ್ಬದ ಯೋಗಿಕ ಆಚರಣೆ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಮೊದಲನೇದು 17ನೇ ತಾರೀಕು ಏಕಾದಶಿ. ನೀವು ಯಾವುದೇ ಹಬ್ಬವನ್ನು ಮಾಡಿದರೂ ಕೂಡ, ಯಾವುದೇ ಆಚರಣೆಯನ್ನು ಮಾಡಿದರೂ ಕೂಡ ಏಕಾದಶಿ ಆಚರಣೆ ಮಾಡಿ ಅದು ಮಾಡಿದಾಗ ಅದಕ್ಕೆ ಫಲ ಜಾಸ್ತಿ. ಏಕಾದಶಿ ಅನ್ನೋದು ನಿತ್ಯಕರ್ಮ. ಏಕಾದಶಿಯ ಬಗ್ಗೆ ನಾನು ಈಗಾಗಲೇ ತುಂಬ ಮಾತಾಡಿದ್ದೇನೆ, ಹಳೆಯ ವಿಡಿಯೋದಲ್ಲಿ ನಿಮಗೆ ಸಿಗತ್ತೆ. 17ನೇ ತಾರೀಕು ಏಕಾದಶಿ, 18ನೇ ತಾರೀಕು ತುಲಾಮಾಸ ಆರಂಭ ಆಗುತ್ತೆ. ಆವತ್ತು ದ್ವಾದಶಿ ಪ್ರದೋಷ ಇದೆ, ಶಿವನ ಆರಾಧನೆಗೆ ತುಂಬ ವಿಶೇಷವಾದದ್ದು. ಮತ್ತು ಆವತ್ತು ಧನತ್ರಯೋದಶಿ ಕೂಡ ಇದೆ. ಸೊ ಲಕ್ಷ್ಮೀ ಪೂಜೆಯನ್ನು ತುಂಬ ಜನ ಮಾಡ್ತಾರೆ, ಅದು ತುಂಬ ವಿಶೇಷ. ಮತ್ತು ಯಮದೀಪ, ತುಂಬ ಜನರಿಗೆ ಗೊಂದಲ, ಯಮದೀಪವನ್ನು ಯಾವತ್ತಿಡಬೇಕು ಅಂತ. 18 ಇಡೋದು ನಮ್ಮ ಸಂಪ್ರದಾಯ. ಕಾರಣ ಇಷ್ಟೇ, ಯಮದೀಪವನ್ನು ಇಡೋದು ಮುಖ್ಯ ಉದ್ದೇಶ ಏನು ಅಂದರೆ ಅಪಮೃತ್ಯು. ಒಬ್ಬ ವ್ಯಕ್ತಿಗೆ ಒಂದು 80 ವರ್ಷ ಬದುಕಬೇಕು ಅಂತ ಆಯಸ್ಸಿರುತ್ತೆ ಅಂದ್ಕೊಳ್ಳಿ. ಯಾವುದೋ ಒಂದು ಮಾನಸಿಕವಾದ ಒತ್ತಡ ಇರ್ಬೋದು ಅಥವಾ ಅಪಘಾತಗಳಿರ್ಬೋದು, ಹೀಗೆ ಅನಿರೀಕ್ಷಿತವಾಗಿ ಒಂದು 30 ವರ್ಷದಲ್ಲಿ, 16 ವರ್ಷದಲ್ಲಿ, 50 ವರ್ಷದಲ್ಲಿ ಪ್ರಾಣತ್ಯಾಗ ಮಾಡಿಬಿಡ್ತಾರೆ ತುಂಬ ಜನ. ಆದರೆ ಜಾತಕವನ್ನು ನೋಡ್ತಾ ಇದ್ದರೆ ಅವರಿಗೆ ಆಯಸ್ಸು ಇರುತ್ತದೆ. ಇಂತಹ ಅಪಮೃತ್ಯುಗಳು ಮತ್ತು ಬದುಕಲ್ಲಿ ಈ ಥರ ಬದುಕೋದಕ್ಕಿಂತ ಜೀವವನ್ನೇ ಬಿಟ್ಟಬಹುದು ಅಂತಹ ಸಂಕಷ್ಟಗಳು, ಅಂದರೆ ಸೂಸೈಡ್ ಮಾಡ್ಕೊಂಬಿಡೋಣ ಅನ್ನೋಷ್ಟು ನೋವು ಇರುವ ಸಂಕಷ್ಟಗಳು, ಇವೆಲ್ಲವೂ ಅಪಮೃತ್ಯು. ಅಪಮೃತ್ಯು ಅಂದ ತಕ್ಷಣ ಕೇವಲ ದೇಹ, ಪ್ರಾಣ ದೇಹವನ್ನು ಬಿಟ್ಟು ಹೋಗೋದು ಅಂತಲ್ಲ. ಇಂತಹ ದೊಡ್ಡ ದೊಡ್ಡ ಸಂಕಷ್ಟದಿಂದ ನಾವು ಹೊರಗೆ ಬರಬೇಕು ಅಂತಾದರೆ, ನಮ್ಮ ಮನೆಯಲ್ಲಿ ಅಪಮೃತ್ಯು ಆಗಬಾರದು ಅಂತಾದರೆ, ಈ ತ್ರಯೋದಶಿ ದಿನ, ದೀಪಾವಳಿಯ ತ್ರಯೋದಶಿ ದಿನ ರಾತ್ರಿ ಯಮನಿಗೆ ದೀಪ ಹಚ್ಚೋದು ತುಂಬ ವಿಶೇಷವಾದದ್ದು. ಈ ಯಮದೀಪದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ದೀಪಾವಳಿ ಅಂತ ಒಂದು ಪ್ಲೇಲಿಸ್ಟಲ್ಲಿ ಕೊಟ್ಟಿದ್ದೇನೆ. ಒಂದೆರಡು ವಿಡಿಯೋ ಇದೆ, ಹೋಗಿ ನೋಡಿ. ಪ್ರತಿಯೊಬ್ಬರೂ ಮರೆಯದೆ ಯಮದೀಪವನ್ನು ಈ ವರ್ಷವಾದರೂ ಹಚ್ಚಿ. ಯಮದೀಪ ಹಚ್ಚಲಿಕ್ಕೆ ಕಬ್ಬಿಣದ ಬಾಂಡಲೆ ಮತ್ತು ಅದಕ್ಕೆ ಶುದ್ಧವಾದ ಕೋಲ್ಡ್ ಪ್ರೆಸ್ಡ್ ಎಳ್ಳೆಣ್ಣೆ ಅದನ್ನು ಹಾಕಿ ಒಂದು ದಪ್ಪ ತಿರಿ ಮಾಡಬೇಕು, ದಪ್ಪ ತಿರಿ ಮಾಡಬೇಕು. ಆ ದೀಪ ನೀವು ರಾತ್ರಿ ಹಚ್ಚಿದರೆ ಬೆಳಗಿನ ಜಾವದ ತನಕ ಆ ದೀಪ ಉರಿಬೇಕು. ಆ ಥರ ಆ ದೀಪವನ್ನು ಮನೆಯ ಹೊರಗಡೆ ಸ್ವಲ್ಪ ಎತ್ತರದ ಜಾಗದಲ್ಲಿ, ತುಳಸಿ ಕಟ್ಟೆ ಎಲ್ಲ ಇರ್ತದಲ್ಲ, ಅಂತಹ ಎತ್ತರದ ಜಾಗದಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಹಚ್ಚಬೇಕು. ಎಲ್ಲರೂ ಒಂದೊಂದು ಹಚ್ಚಿದರೆ ಒಳ್ಳೆಯದು. ಆಗೋದೇ ಇಲ್ಲ ಅಂದರೆ ಏನು ಮಂತ್ರ ಹೇಳಬೇಕು ಎಲ್ಲವನ್ನು ನಾನು ಹಿಂದಿನ ಕಳೆದ ವರ್ಷ ಹೇಳಿದ್ರಿಂದ ಮತ್ತೆ ನಾನು ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಆ ವಿಡಿಯೋ ಹೋಗಿ ನೋಡಿ. ಆ ಒಂದು ಶ್ಲೋಕವನ್ನು ಹೇಳಿ ಮನೆಯವರೆಲ್ಲರೂ ಅದನ್ನು ಮುಟ್ಟಿ ಪ್ರತಿಯೊಬ್ಬರೂ ನಮ್ಮ ಮನೆಯಲ್ಲಿ ಅಪಮೃತ್ಯು ಆಗೋದು ಬೇಡ ಅಂತ ಬೇಡಿಕೊಂಡು ಯಮನಲ್ಲಿ ಆ ದೀಪ ಹಚ್ಚಿದರೆ ಯಾವ್ಯಾವುದೋ ಎಲ್ಲೆಲ್ಲೋ ಹೋಗಿ ಮೃತ್ಯುಂಜಯ ಹೋಮ ಅದು ಇದು ತುಂಬ ಖರ್ಚು ಮಾಡ್ತೀರಿ. ಸರಳವಾಗಿ ಕಡಿಮೆ ದುಡ್ಡಲ್ಲಿ ಶ್ರದ್ಧೆಯಿಂದ ನೀವು ಯಮದೀಪವನ್ನು ಈ ದೀಪಾವಳಿಯ ಸಮಯದಲ್ಲಿ ಹಚ್ಚಿದರೆ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ಲಕ್ಷಾನುಗಟ್ಟಲೆ ಖರ್ಚು ಮಾಡೋದಿರ್ಬೋದು, ಸಣ್ಣ ಪುಟ್ಟ ಮಕ್ಕಳನ್ನು ಜೀವನದಲ್ಲಿ ಕಳ್ಕೊಂಡ್ಬಿಡೋದಿರ್ಬೋದು, ಇನ್ನು ಬದುಕಿ ಬಾಳಬೇಕಾದ ಸಂಗಾತಿಗಳು ಪ್ರಾಣತ್ಯಾಗವನ್ನು ಅಪಘಾತಗಳಲ್ಲಿ, ರೋಗದಲ್ಲಿ ಆಗಿಬಿಡೋದು, ಇವೆಲ್ಲವೂ ದೂರ ಆಗಿ ಅನ್ಯೋನ್ಯವಾಗಿ ಆನಂದವಾಗಿ ಬದುಕಲಿಕ್ಕೆ ಇದು ಸಹಾಯ ಆಗುತ್ತೆ. ಕಡಿಮೆ ಖರ್ಚು, ಹೆಚ್ಚು ಲಾಭ. ದಯವಿಟ್ಟು ಈ ಅಪಮೃತ್ಯು ಪರಿಹಾರಕ್ಕಾಗಿ ಪ್ರತಿಯೊಬ್ಬರು ಯಮದೀಪವನ್ನು ಹಚ್ಚಿ ಮರಿಬೇಡಿ. ಅದು ನೀವು ಹಚ್ಚಬೇಕಾಗಿರೋದು ಯಾವತ್ತು ಅಂದರೆ 18ನೇ ತಾರೀಕು. ಹಾಗಾದರೆ ತುಂಬ ಜನ 19 ಹಚ್ಚಿಸ್ಬೇಕು ಅಂತ ಕೇಳ್ತಾರೆ. ಇಷ್ಟೇ ವಿಷಯ. 18ನೇ ತಾರೀಕು ನಿಮ್ಮ ಪಂಚಾಂಗವನ್ನು ತೆಗೆದು ನೋಡಿ.
ತ್ರಯೋದಶಿ ಯಾವತ್ತು ರಾತ್ರಿ ಬರುತ್ತೆ ಅಂತ ನಾನು ನೋಡಿದ ಹಾಗೆ 18ನೇ ತಾರೀಕು ಬೆಳಗ್ಗೆ ದ್ವಾದಶಿ ಇದ್ದರೂ ಕೂಡ 18ನೇ ತಾರೀಕು ರಾತ್ರಿ ತ್ರಯೋದಶಿ ಬಂದಿದೆ. ಆದ್ದರಿಂದ ಸೂರ್ಯ ಅಸ್ತ ಆದ ಮೇಲೆ ಮನೆಗೆ ಎಲ್ಲ ದೀಪವನ್ನು ಹಚ್ಚಿದ ಮೇಲೆ ಎಲ್ಲರೂ ಸಂಕಲ್ಪ ಮಾಡಿ ಒಂದು ಕಬ್ಬಿಣದ ಬಾಂಡ್ಲೆಯನ್ನು ಅಂಗಡಿಯಲ್ಲಿ ಹೋಗಿ ತಂದಿಟ್ಕೊಳ್ಳಿ, ಅಥವಾ ಕಬ್ಬಿಣದ ದೀಪದಲ್ಲಿ ಸಂಪೂರ್ಣ ಎಣ್ಣೆಯನ್ನು ಇಟ್ಟು ದಪ್ಪ ತಿರಿಯನ್ನು ಇಟ್ಟು ದಕ್ಷಿಣಕ್ಕೆ ಮುಖ ಮಾಡಿ ಪ್ರತಿಯೊಬ್ಬರೂ ಮನೆಯಲ್ಲಿ ಕೈಕಾಲು ತೊಳ್ಕೊಂಡು ಆವತ್ತು ಯಮದೀಪವನ್ನು ಹಚ್ಚಿ ದೊಡ್ಡ ದೊಡ್ಡ ಸಂಕಷ್ಟಗಳು ಬದುಕಲ್ಲಿ ಚಿಕ್ಕದಾಗಿ ಬಂದು ಹೋಗುತ್ತೆ. ದಯವಿಟ್ಟು ಯಮದೀಪವನ್ನು ಹಚ್ಚೋದನ್ನು ಮರಿಬೇಡಿ. ಮತ್ತು ದೀಪಾವಳಿಯ ಆರಂಭ ಆವತ್ತು ಧನ್ವಂತರಿ ಜಯಂತಿ ಇದೆ. ಆವತ್ತು ಧನ್ವಂತರಿ ಜಯಂತಿಯೂ ಕೂಡ ಇದೆ. ಈಗ ಹೇಳ್ತಾರೆ, ಈ ಜನ್ಮದಲ್ಲಿ ಬರುವ ಮಾನಸಿಕವಾದ ದೈಹಿಕವಾದ ಏನೇನು ಸಮಸ್ಯೆ ಬರ್ತದೆ, ಏಕೆಂದರೆ ಮನುಷ್ಯನಿಗೆ ದುಡ್ಡು, ಹಣ, ಕಾಸು, ಹೆಸರು, ಕೀರ್ತಿ, ಸಂಪತ್ತು, ಸಂಗಾತಿ ಎಲ್ಲವೂ ಇದ್ದರೂ ಕೂಡ ಆರೋಗ್ಯ ಇಲ್ಲ ಅಂದರೆ ಎಲ್ಲ ವ್ಯರ್ಥ. ಯಾವುದನ್ನು ಮನುಷ್ಯ ಆನಂದವಾಗಿ ಅನುಭವಿಸ್ಲಿಕ್ಕಾಗೋದಿಲ್ಲ. ಆರೋಗ್ಯ ಇದ್ದರೆ ಎಲ್ಲವೂ. ಅದಕ್ಕೆ ಹೆಲ್ತ್ is wealth ಅಂತ ಒಂದು ಮಾತನ್ನು ಹೇಳ್ತಾರೆ. ಆರೋಗ್ಯ ತುಂಬ ಮುಖ್ಯ. ಇಂತಹ ತುಂಬ ರೋಗ ಇದೆ ಅಂತಾದರೆ ಅಥವಾ ಬದುಕಲ್ಲಿ ರೋಗಗಳು ಬರಬಾರದು ಅಂತಾದರೆ ಅವರಿಗೆ ಧನ್ವಂತರಿ ಉಪಾಸನೆಯನ್ನು ಸಾಧಕರು ನಮ್ಮಲ್ಲಿ ಕೊಡ್ತಾರೆ. ಈಗ ಒಂದೊಂದು ದೇವತೆಯ ಉಪಾಸನೆಗೆ, ಒಂದೊಂದು ಮಂತ್ರದ ಉಪಾಸನೆಗೆ ಒಂದೊಂದು ಫಲ ಇದೆ. ಉದಾಹರಣೆಗೆ ನಿಮಗೆ ತುಂಬ ಭಯ ಆಗ್ತಾ ಇದೆ ಅಂತಾದರೆ ನರಸಿಂಹನ ಉಪಾಸನೆ, ನಿಮಗೆ ವಿದ್ಯೆ ಬೇಕು ಅಂತಾದರೆ ಹಯಗ್ರೀವನ ಉಪಾಸನೆ, ದಕ್ಷಿಣಾಮೂರ್ತಿಯ ಉಪಾಸನೆ, ಸರಸ್ವತಿಯ ಉಪಾಸನೆ, ಆಮೇಲೆ ನಿಮಗೆ ಸಂಪತ್ತು ಬೇಕು ಅಂತಾದರೆ ಲಕ್ಷ್ಮೀ, ಕುಬೇರ ಇವರ ಉಪಾಸನೆ, ನಾರಾಯಣನ ಉಪಾಸನೆ, ಇವೆಲ್ಲ ಹೇಳ್ತಾ ಬರ್ತಾರೆ. ಹಾಗೆ ಧನ್ವಂತರಿ ಬೇರೆ ಎಲ್ಲ ದೇವತೆಗಳ ಅನುಗ್ರಹ ನಿಮಗೆ ಆದರೂ ಕೂಡ ಅದನ್ನು ನೀವು ಬದುಕಲ್ಲಿ ಎಂಜಾಯ್ ಮಾಡಬೇಕು ಅಂತಾದರೆ ಆರೋಗ್ಯ ಬೇಕು, ಆಯಸ್ಸು ಬೇಕು. ಆದ್ದರಿಂದ ಆಯಸ್ಸಿಗಾಗಿ ಯಮದೀಪದ ಆಚರಣೆ ಮತ್ತು ಆರೋಗ್ಯಕ್ಕಾಗಿ ಧನ್ವಂತರಿ ಜಯಂತಿ. ಅವತ್ತು ಧನ್ವಂತರಿಯ ಉಪಾಸನೆಯನ್ನು ಮಾಡಿಕೊಳ್ಳಿ. ಸಾಧ್ಯ ಆದರೆ ಧನ್ವಂತರಿ ಹೋಮಾದಿಗಳನ್ನು ಮಾಡಿಕೊಳ್ಬೋದು. ಯಥಾಶಕ್ತಿ ಕನಿಷ್ಠ ಪಕ್ಷ ಧನ್ವಂತರಿಯ ಒಂದು ಶ್ಲೋಕವನ್ನಾದರೂ ಪ್ರತಿಯೊಬ್ಬರು ಹೇಳಿ ಅವತ್ತು ಭಗವಂತನಿಗೆ ಒಂದು ದೀಪ ಹಚ್ಚಿ ನಮಸ್ಕಾರ ಮಾಡಿ ಆಶೀರ್ವಾದ ತೆಗೆದುಕೊಳ್ಳಿ. ಆಯಿತಾ? ಇಷ್ಟು. ಆವತ್ತು ಧನ್ವಂತರಿ, ಒಂದೇ ನಿಮಿಷ, ಇಲ್ಲಿ ಧನ್ವಂತರಿ ಜಯಂತಿ ಇದೆ. ಡೇಟ್ ನೋಡ್ತಾ ಇದ್ದೀನಿ. ಯಮದೀಪ, ಲಕ್ಷ್ಮೀ ಪೂಜೆ, ಓಕೆ, ಹಾಂ, ಇಲ್ಲಿಗೆ ಮುಗೀತು. ಆಮೇಲೆ 19ನೇ ತಾರೀಕು ಜಲಪೂರಣೆ. ರಾತ್ರಿ ನರಕ ಚತುರ್ದಶಿ ಸ್ನಾನಕ್ಕಾಗಿ 19ನೇ ತಾರೀಕು ರಾತ್ರಿ ನೀವು ಜಲಪೂರಣೆಯನ್ನು ಮಾಡಬೇಕು.
ನೋಡಿ, ಈ ವರ್ಷ ದೀಪಾವಳಿಗೆ ಒಂದು ಒಳ್ಳೆ ಕೆಲಸ ಮಾಡ್ತೀರಾ? ಯಾಕೆಂದರೆ ಒಂದು 2 ವರ್ಷದ ಹಿಂದೆ ದೀಪಾವಳಿ ನಾ ಒಳ್ಳೆ ಕೆಲಸ ಮಾಡಿದೆ. ಇವತ್ತು ಬಹುತೇಕ ರೋಗಗಳು, ಕ್ಯಾನ್ಸರ್ ಎಲ್ಲ ಬರ್ತಾ ಇರೋದು ಕೇವಲ ರಾಸಾಯನಿಕ ಅನ್ನೋದು ಆಹಾರದ ಮೂಲಕ ಮಾತ್ರ ಅಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿ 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 ನೀರನ್ನು ಆ ಪ್ಲಾಸ್ಟಿಕ್ ಬಕೆಟಿಗೆ ಬಿಟ್ಟು ಆ ಪ್ಲಾಸ್ಟಿಕ್ ಬಕೆಟ್ ನೀರಲ್ಲಿ ಸ್ನಾನ ಮಾಡ್ತೀವಿ. ಅದು ಎಷ್ಟು ಕೆಮಿಕಲ್ ಕಾಂಪೌಂಡ್ಗಳು ಸೂಕ್ಷ್ಮವಾದವು ನಿಮ್ಮ ದೇಹದ ಒಳಗಡೆ ಹೋಗ್ತದೆ ಅಂತ ನಿಮಗೆ ಅರ್ಥವೇ ಆಗೋದಿಲ್ಲ. ಆದ್ದರಿಂದ ನೀವು ಮಾಡುವ ಒಂದು ದೊಡ್ಡ ಇನ್ವೆಸ್ಟ್ಮೆಂಟ್ ಏನು ಅಂದರೆ, ಒಂದು ಒಳ್ಳೆ ತಾಮ್ರದ ಹಂಡೆಯನ್ನು ತಂದಿಟ್ಕೊಳ್ಳಿ, ಅಥವಾ ಒಂದು ತಾಮ್ರದ ಬಕೆಟು, ಕನಿಷ್ಠ ಪಕ್ಷ ಒಂದು ಸಿಲ್ವರ್, ಅಂದರೆ ಯಾವುದು ಸಿಲ್ವರ್ ಅಂದರೆ ಬೆಳ್ಳಿದ ಬಗ್ಗೆ ಹೇಳ್ತಾ ಇಲ್ಲ ನಾನು, ಸ್ಟೀಲು ಬಕೆಟನ್ನಾದರೂ ಇಟ್ಕೊಂಡು ಅದರಲ್ಲಿ ಸ್ನಾನ ಮಾಡಿ ಮಕ್ಕಳಿಗೆ ಸ್ನಾನ ಮಾಡಿಸಿ. ಪುಟ್ಟ ಪುಟ್ಟ ಮಕ್ಕಳ ದೇಹ ಸೂಕ್ಷ್ಮವಾಗಿರ್ತದೆ, ಅವರಿಗೆ ಅದೇ ಪ್ಲಾಸ್ಟಿಕ್ ಮಗ್ಗು, ಅದೇ ಪ್ಲಾಸ್ಟಿಕ್ಕಲ್ಲಿ ಸ್ನಾನ ಮಾಡಿಸ್ತೀರಿ ಬಿಸಿ ಬಿಸಿ ನೀರನ್ನು. ದಯವಿಟ್ಟು ಅದನ್ನು ಮಾಡಿಸ್ಬೇಡಿ. ಈ ವರ್ಷದ ದೀಪಾವಳಿಗೆ ನೀವು ನಿಮಗೆ ಕೊಟ್ಟುಕೊಳ್ಳುವ, ನಿಮ್ಮ ಕುಟುಂಬಕ್ಕೆ ಕೊಟ್ಟುಕೊಳ್ಳುವ ಒಂದು ಉಡುಗೊರೆ ಏನು ಅಂತಾದರೆ ಅದು ಕನಿಷ್ಠ ಪಕ್ಷ ಒಂದು ಸ್ಟೀಲ್ ಬಕೆಟ್, ಒಂದು ಸ್ಟೀಲ್ ಮಗ್ಗು ಸ್ನಾನ ಮಾಡಲಿಕ್ಕೆ, ಮನೆಯಲ್ಲಿ ಬಿಸಿ ನೀರು ಸ್ನಾನ ಮಾಡ್ತೀರಿ ಅಂತಾದರೆ. ಮತ್ತು ಇನ್ನೂ ಸ್ವಲ್ಪ ನಿಮ್ಗೆ ಅನುಕೂಲ ಇದೆ ಅಂತಾದರೆ ಒಳ್ಳೆಯ ತಾಮ್ರದ ಹಂಡೆಯನ್ನು ತಂದು ಅಥವಾ ತಾಮ್ರದ ಒಂದು ಬಕೆಟನ್ನು, ಒಂದು ಪಾತ್ರೆಯನ್ನು ಪ್ರತಿದಿನ ಸ್ನಾನಕ್ಕೆ ಉಪಯೋಗಿಸಿ. ಇದು ದೈಹಿಕವಾದ, ಮಾನಸಿಕವಾದ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುತ್ತೆ. ಸೊ ಆವತ್ತು ರಾತ್ರಿ ಒಂದು ಕಲಶವನ್ನು ಸ್ಥಾಪನೆ ಮಾಡಿ ಹೇಗೆ ಮಾಡಬೇಕು ಎಲ್ಲ ದೀಪಾವಳಿ ಅಂತ ಒಂದು ಪ್ಲೇಲಿಸ್ಟ್ ಇದೆ. ನೀರು ತುಂಬೋ ಹಬ್ಬದ ಹಿಂದಿರುವ ಯೋಗ ವಿಜ್ಞಾನ ಎಲ್ಲದರ ಬಗ್ಗೆ ನಾನು ಮಾತಾಡಿಬಿಟ್ಟಿದ್ದೇನೆ, ಅಲ್ಲಿ ಹೋಗಿ ನೋಡಿ, ಸಮಯ ನಾನು ಜಾಸ್ತಿ ತಗೊಳ್ಳೋದಿಲ್ಲ. ಅವತ್ತು ಒಂದು ಕಲಶ ಪ್ರತಿಷ್ಠಾಪನೆಯನ್ನು ಮಾಡಿ ಅದಕ್ಕೆ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ಅಂತ ಆ ಎಲ್ಲ ದೇವತೆಗಳನ್ನು, ನದಿ ಅಭಿಮಾನಿ ದೇವತೆಗಳನ್ನು ಆಹ್ವಾನ ಮಾಡಿ ಗಂಗೆಯ ಪೂಜೆಯನ್ನು ಮಾಡಿ ಮಾರನೇ ದಿವಸ ಸ್ನಾನಕ್ಕೆ ಅನುವು ಮಾಡಿಕೊಳ್ಬೇಕು. ಮತ್ತು ಗೋವತ್ಸ ದ್ವಾದಶಿ ಅಂತ ಒಂದು ಹೇಳ್ತಾರೆ ನಮ್ಮಲ್ಲಿ. ನೀವು ಎಂಥದೇ ದೇವರ ಪೂಜೆ ಮಾಡಿ, ಎಷ್ಟೇ ಹೋಮ ಹವನ ಮಾಡಿ, ಅದರ ಪುಣ್ಯದ ಫಲ ನಿಮಗೆ ಸಿಗಲ್ಲ ಅಂತೆ. ಎಲ್ಲಿಯವರೆಗೆ? ಪಿತೃಕಾರ್ಯ ಸರಿಯಾಗೋದಿಲ್ಲ ಅಲ್ಲಿಯವರೆಗೆ ಅಂತ. ಈ ಪಿತೃದೋಷ ಪರಿಹಾರಕ್ಕೆ ಎಲ್ಲೆಲ್ಲಿ ಹೋಗಿ ಏನೇನೋ ಖರ್ಚು ಮಾಡ್ತೀರಿ. ಸರಳವಾಗಿ ಈ ದೋಷದಿಂದ ಹೊರಗೆ ಬರಲಿಕ್ಕೆ ಒಂದು ಗೋಸೇವೆ, ಎರಡನೇದು ಸಾಧಕರ ಸೇವೆ. ಸಾಧಕರಿಗೆ ಕೊಟ್ಟ ದಾನ ಮತ್ತು ಗೋವಿಗೆ ಕೊಟ್ಟ ಗ್ರಾಸ. ಗೋಸೇವೆ ಬದುಕಿನ ದೊಡ್ಡ ದೊಡ್ಡ ಸಂಕಷ್ಟಗಳನ್ನು ದೂರ ಮಾಡ್ತದೆ. ಈ ದೀಪಾವಳಿ ಶುರುವಾಗೋದೇ ಗೋಪೂಜೆಯಿಂದ, ಗೋವತ್ಸ ದ್ವಾದಶಿ. ಕನಿಷ್ಠ ಪಕ್ಷ ಈ ಮಕ್ಕಳಿಗೆ ಮಾನಸಿಕವಾದ ಆರೋಗ್ಯ ಸಮಸ್ಯೆ, ದೈಹಿಕವಾದ ಆರೋಗ್ಯ ಸಮಸ್ಯೆ, ಮಕ್ಕಳನ್ನು ಆಟದ ಮೈದಾನಕ್ಕಿಂತ ಜಾಸ್ತಿ ಹಾಸ್ಪಿಟ್ಲಿಗೆ ಎತ್ಕೊಂಡು ತಿರುಗ್ತಾ ಇರ್ತೀರಿ. ಅವರೆಲ್ಲ ದಯವಿಟ್ಟು ಗೋವತ್ಸ ದ್ವಾದಶಿಯ ದಿನ ಮಕ್ಕಳನ್ನ ಕರ್ಕೊಂಡು ಗೋಶಾಲೆಗೆ ಕರ್ಕೊಂಡೋಗಿ ಮಕ್ಕಳು ಗೋ ಒಟ್ಟಿಗೆ ಆಟ ಆಡಿ, ಆ ಬಾಲ ಇಟ್ಕೊಂಡು ಆಟ ಆಡಲಿ, ಆ ಗೋಮಯ ಗೋಮೂತ್ರ ಇದರ ಪರಿಮಳದ ಆಘ್ರಾಣ ಅವರಿಗೆ ಆಗಲಿ, ಆ ಗೋಸ್ಪರ್ಶ, ಗೋತಾಯಿಯ ಗೋಮಾತೆಯ ಅನುಗ್ರಹವನ್ನು ಅವತ್ತು ಪಡ್ಕೊಳ್ಳಿ, ತುಂಬ ಒಳ್ಳೆಯದಾಗ್ತದೆ.
ಆಯಿತಾ? ಅದಾದ ಮೇಲೆ ನೆಕ್ಸ್ಟ್ ಬರೋದು 21ನೇ ತಾರೀಕು ಆಯಿತಾ? 20ನೇ ತಾರೀಕು ನರಕ ಚತುರ್ದಶಿ. ಯಾವುದೇ ಕಾರಣಕ್ಕೂ ಪ್ರತಿಯೊಬ್ಬರೂ ದಯವಿಟ್ಟು ಆವತ್ತು ಬೆಳಗ್ಗೆ ಅಭ್ಯಂಗವನ್ನು ಮಾಡಲೇಬೇಕು. ಎಣ್ಣೆ ಸ್ನಾನವನ್ನು ಮಾಡೋದು ತುಂಬ ವಿಶೇಷ. ಅದರಲ್ಲೂ ಚಿಕ್ಕವರು ದೊಡ್ಡವರ ಹತ್ರ ಎಣ್ಣೆಯನ್ನು ಹಚ್ಚಿಸಿಕೊಂಡು ಅವರ ಆಶೀರ್ವಾದವನ್ನು ಪಡ್ಕೋಬೇಕು. ಹಾಗೆ ಚಿಕ್ಕವರು ದೊಡ್ಡವರಿಗೆ ಕೈಕಾಲು ಒತ್ತಿ ಎಣ್ಣೆಯನ್ನು ಹಚ್ಚಿ ಅಪ್ಪನಿಗೆ ಅಮ್ಮನಿಗೆ ಆಶೀರ್ವಾದ ಪಡ್ಕೊಂಡು, ತಾತ ಅಜ್ಜಿಗೆ ಎಣ್ಣೆಯನ್ನು ಹಚ್ಚಿ ಸುಂದರವಾದ ಒಂದು ಪ್ರಕ್ರಿಯೆ. ಪ್ರತಿಯೊಬ್ಬರೂ ಆವತ್ತು ಅಭ್ಯಂಗವನ್ನು ಮಾಡಲೇಬೇಕು. ಆಯುರ್ವೇದ ಈ ಸಮಯದಲ್ಲಿ ಅಭ್ಯಂಗವನ್ನು ಮಾಡಲಿಕ್ಕೆ ಹೇಳ್ತದೆ. ಅದರ ಬಗ್ಗೆ ಕೂಡ ನಾನು ಈಗಾಗಲೇ ಮಾಹಿತಿಯನ್ನು ಹಂಚಿಕೊಂಡಿದ್ದೇನೆ, ಎಲ್ಲ ಹೋಗಿ ನೋಡಿ. ನರಕ ಚತುರ್ದಶಿ ತೈಲ ಅಭ್ಯಂಗವನ್ನು ಮಾಡಬೇಕು. ಆವತ್ತು ಯಮತರ್ಪಣ ಕೊಡೋದು ಅಂತ ವಿಧಿ ಇದೆ. ಸಂಪ್ರದಾಯ ಇದ್ದರೆ ಮಾಡಿ, ಇಲ್ಲ ಗೊಂದಲ ಮಾಡ್ಕೋಬೇಡಿ. ಆಮೇಲೆ ದೀಪಾವಳಿ ಆವತ್ತಾಗುತ್ತೆ ಮತ್ತು ಲಕ್ಷ್ಮೀ ಪೂಜೆಯನ್ನು ಆವತ್ತು ಮಾಡೋದು ಕ್ರಮ ಇದೆ. ಆಕಾಶ ದೀಪ ಅಂತ ಬಿಡೋದು ಕೂಡ ಆವತ್ತು ಒಂದು ಕ್ರಮ ಇದೆ. ಬಲೀಂದ್ರ ಪೂಜೆಯನ್ನು ಮಾಡ್ತಾರೆ. ನಿಮ್ಮ ನಿಮ್ಮ ಸಂಪ್ರದಾಯದಲ್ಲಿ ಏನಿದೆ ಅದನ್ನು ಮಾಡಿ. ಹೊಸತನ್ನು ಹುಡುಕಿಕೊಂಡು ಬದುಕನ್ನು ಜಟಿಲ ಮಾಡಿಕೊಳ್ಳಬೇಡಿ. ಕನಿಷ್ಠ ಪಕ್ಷ ಅವತ್ತು ತೈಲ ಅಭ್ಯಂಗವನ್ನು ಮಾಡಿ, ಮನೆ ತುಂಬ ದೀಪವನ್ನು ಹಚ್ಚಿ. ಅದು ನಮ್ಮ ಬದುಕಿನ ಮತ್ತು ಪ್ರಕೃತಿಯ ಅಂಧಕಾರವನ್ನು ದೂರ ಮಾಡುತ್ತೆ. 21ನೇ ತಾರೀಕಿಂದ ಕಾರ್ತಿಕ ಸ್ನಾನ ಶುರುವಾಗ್ತದೆ. ಕಾರ್ತಿಕ ಮಾಸ ಶುರುವಾಗ್ತದೆ. ಕಾರ್ತಿಕ ಸ್ನಾನ ಕಾವೇರಿ ನದಿಯಲ್ಲಿ ಇಲ್ಲ ಅದು ಆಗೋದೇ ಇಲ್ಲ ಅಂದರೆ ನಿಮ್ಮ ಮನೆಯ ಬಾವಿ ನೀರು, ಬೆಳಗ್ಗೆ ಬೇಗ ಎದ್ದು, ಸೂರ್ಯೋದಯಕ್ಕಿಂತ ಬೆಳಗ್ಗೆ ಬೇಗ ಎದ್ದು ಕಾರ್ತಿಕ ಸ್ನಾನವನ್ನು ಮಾಡಿ ನಿಮ್ಮ ನಿಮ್ಮ ಗುರುಗಳು ಕೊಟ್ಟ ಮಂತ್ರ ಅನುಷ್ಠಾನವನ್ನು ಯಾರು ಮಾಡ್ತಾರೆ ಆ ಮಂತ್ರಸಿದ್ಧಿಗಳು ಬೇಗ ಆಗುತ್ತೆ. ಮತ್ತು ಬದುಕಿನ ದೊಡ್ಡ ದೊಡ್ಡ ಸಂಕಷ್ಟಗಳನ್ನು ಕೇವಲ ಕಾರ್ತಿಕ ಸ್ನಾನ ಮತ್ತು ಬೆಳಗ್ಗೆ ಬೇಗ ಎದ್ದು ದೀಪ ಹಚ್ಚಿ ನಿಮ್ಮ ಗುರುಗಳು ಕೊಟ್ಟ ಮಂತ್ರವನ್ನು ಯೂಟ್ಯೂಬಲ್ಲ ನೋಡಿ ಮಾಡಬೇಡಿ. ನಿಮ್ಮ ನಿಮ್ಮ ಗುರುಗಳು ಯಾವ ಮಂತ್ರವನ್ನು ನಿಮಗೆ ಕೊಟ್ಟಿದ್ದಾರೆ ಅದನ್ನು ದಯವಿಟ್ಟು ಮಾಡ್ತಾ ಹೋಗಿ. ಅದು ತುಂಬ ಸಹಾಯವನ್ನು ಮಾಡುತ್ತೆ ನಿಮಗೆ. ಆಮೇಲೆ 22ನೇ ತಾರೀಕಿಂದ ಗೋಪೂಜೆ ಮತ್ತು ತುಳಸಿ ಪೂಜೆ ಆರಂಭ ಆಗುತ್ತೆ. ತುಳಸಿ ಸಂಕೀರ್ತನೆ ಯಾಕೆ ಮಾಡಬೇಕು, ಮನೆ ಮುಂದೆ ತುಳಸಿ ಯಾಕಿರಬೇಕು, ನಿಮ್ಮ ಮನೆ ಮುಂದೆ ತುಳಸಿ ಒಣಗ್ತಾ ಇದ್ದರೆ ಅದಕ್ಕೆ ಏನು ಕಾರಣ, ಇವೆಲ್ಲದರ ಬಗ್ಗೆ ಈಗಾಗಲೇ ನಾನು ವಿಡಿಯೋ ಮಾಡಿ ಒಂದು ಪ್ಲೇಲಿಸ್ಟಲ್ಲಿ ಹಾಕಿದ್ದೀನಿ. ಬದುಕಿನಲ್ಲಿ ವರ್ಷಕ್ಕೆ ಒಮ್ಮೆ ಮಾತ್ರ ನಮಗೆ ತುಳಸಿ ವಿವಾಹ, ಕೃಷ್ಣನಿಗೆ ಮದುವೆ ಮಾಡುವ ಒಂದು, ಭಗವಂತನಿಗೆ ಮದುವೆ ಮಾಡಿಕೊಡುವ ಒಂದು ಸುಂದರವಾದ ಒಂದು ದಿನ ನಮಗೆ ಸಿಗ್ತದೆ. ನನ್ನ ಬದುಕು ಬದಲಾದ ಸಮಯ ಇದು. ಇದು ನನ್ನ ಬದುಕಿನ ಅನುಭವ, ನಾನು ಟ್ರಾನ್ಸ್ಫಾರ್ಮ್ ಆದ ಸಮಯ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ತುಳಸಿ ಸಂಕೀರ್ತನೆ ಅನ್ನೋದು ಹೆಂಗೆ ಹೇಳೋದು ನಾನು ನಿಮಗೆ, ಲಕ್ಷ್ಮಿಯ ಕೃಪಾ ಕಟಾಕ್ಷ, ನಾರಾಯಣನ ಕೃಪಾ ಕಟಾಕ್ಷ ಪಡ್ಕೊಳ್ಳಿಕ್ಕೆ ಈ ಕಾರ್ತಿಕ ಮಾಸದಲ್ಲಿ ನಾವು ಪ್ರತಿ ರಾತ್ರಿ ತುಳಸಿ ಆರಾಧನೆ ಮಾಡಿಕೊಂಡು, ತುಳಸಿ ಸಂಕೀರ್ತನೆ ಮಾಡಿಕೊಂಡು ಯಾರು ತುಳಸಿ ವಿವಾಹವನ್ನು ಅವತ್ತು ಮಾಡಿಕೊಡ್ತಾರೆ ಅವರ ಬದುಕು ಪಾವನ. ಯಮದೀಪ, ತೈಲಾಭ್ಯಂಗ, ಗೋಪೂಜೆ, ವಿಶೇಷವಾಗಿ ತುಳಸಿ ಸಂಕೀರ್ತನೆ. ಇನ್ನೂ ಏನಾದರೂ ಇದರ ಬಗ್ಗೆ ನಿಮಗೆ ಡೌಟ್ ಇತ್ತು ಅಂತಾದರೆ ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಒಂದು ಪ್ಲೇಲಿಸ್ಟಿಗೆ ಹೋದರೆ ದೀಪಾವಳಿ ಅಂತ ಒಂದು ಪ್ಲೇಲಿಸ್ಟ್ ಇದೆ, ಅಲ್ಲಿ ಹೋಗಿ ಎಲ್ಲ ವಿಡಿಯೋ ನೋಡಿ, ನಿಮ್ಮ ಬದುಕಿಗೆ ಸಹಾಯ ಆಗುತ್ತೆ. ಮೌಢ್ಯ ಬೇಡ, ಎಲ್ಲ ಆಚರಣೆ ಹಿಂದಿರುವ ಯೋಗ ರಹಸ್ಯವನ್ನು ತಿಳ್ಕೊಂಡು ಮಾಡಿ. ಎಲ್ಲರ ಬದುಕಲ್ಲೂ ಆ ಲಕ್ಷ್ಮೀ ಕೃಪಾ ಕಟಾಕ್ಷ ಸಿಗಲಿ. ನಿಮ್ಮ ಬದುಕಲ್ಲಿರುವ ಎಲ್ಲ ಅಂಧಕಾರಗಳು, ಕತ್ತಲೆ ದೂರ ಆಗಿ ನಿಮ್ಮ ಬದುಕಿಗೆ ಬೆಳಕು ಬರಲಿ. ನಿಮ್ಮೆಲ್ಲ ಕಷ್ಟಗಳು ಮಂಜಿನಂತೆ ಕರಗಲಿ. ದೀಪಾವಳಿನ ದಯವಿಟ್ಟು ಚೆನ್ನಾಗಿ ಉಪಯೋಗಿಸಿಕೊಳ್ಳಿ. ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ. ನಾನು ಈಗ ಯಾತ್ರೆ ಮಾಡ್ತಾಯಿದ್ದೀನಿ ನೋಡಿ, ಎಲ್ಲೋ ಇದ್ದೀನಿ ನಾನು. ನಿಮಗಾಗಿ ಲೈವ್ ಈ ಸಮಯದಲ್ಲಿ ಲೈವ್ ಬಂದಿದ್ದೀನಿ, ಯೂಶುವಲ್ ನಾನು ಬರೋದಿಲ್ಲ. ನಾನು ಬೆಂಗಳೂರಿಗೆ ರೀಚ್ ಆದ ಮೇಲೆ ನಾನು ಕ್ಲೀನಾಗಿ ನಿಮ್ಮ ಪ್ರಶ್ನೆಗೆಲ್ಲ ಇನ್ನೊಂದು ವಿಡಿಯೋ ಮಾಡಿ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯ ವಿಷಯನ ಹಂಚಿಕೊಳ್ಳಿ. ಈ ವರ್ಷದ ದೀಪಾವಳಿ ನಿಮ್ಮ ಬದುಕಲ್ಲಿ ಬೆಳಕನ್ನು ತರಲಿ. ಏನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ, ಲೈವನ್ನು ನಿಮ್ಮ ನಿಮ್ಮ ಗ್ರೂಪಲ್ಲಿ ಹಂಚಿಕೊಳ್ಳಿ. ನಾನು ದಿನಾಂಕವನ್ನು ಹೇಳಿದ್ದೇನೆ, ಯಾವ ದಿನಾಂಕ ಏನು ಮಾಡಬೇಕು ಅಂತಲೂ ಹೇಳಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದ. ನಾರಾಯಣ. ನಾನು ಭವಿಷ್ಯ ಹೇಳೋದಿಲ್ಲ, ಅಷ್ಟು ಹೇಳಿದರೂ ಜಾತಕ ಕಲಿಸ್ತಾ ಇರ್ತೀರಿ. ದೇವರೇ ಕಾಪಾಡಬೇಕು ನಿಮ್ಮನ್ನೆಲ್ಲ. ಶ್ರೀಲಕ್ಷ್ಮೀ ನಾಕು ನಮಸ್ತೆ. ರಾಜು ನಮಸ್ಕಾರ. ಶಿವಾನಿ ನಮಸ್ಕಾರ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಸಂಜೀವ್ ಧನ್ಯವಾದ. ರಚನಾ ಕೊಪ್ಪರ್ ಹರೇ ಕೃಷ್ಣ ನಮಸ್ಕಾರ. ಹರೇ ಕೃಷ್ಣ. ಶ್ರೇಯಸ್ ಧನ್ಯವಾದ, ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ವಿಜಯಲಕ್ಷ್ಮಿ ನಮಸ್ಕಾರ. ಇಷ್ಟು ಜನ ಎದ್ದಿದ್ದೀರಾ ಇಷ್ಟು ರಾತ್ರಿ, ಆಗ್ಬೋದು ನೀವೆಲ್ಲ. ರಾಘವೇಂದ್ರ ನಮಸ್ಕಾರ. ಲತಾ ಮಾಧವಿ ನಮಸ್ಕಾರ. ಹಾಲಪ್ಪ ಅವರು ನಮಸ್ಕಾರ, ನಿಮಗೂ ಶುಭಾಶಯಗಳು, ಒಳ್ಳೆಯದಾಗಲಿ. ಮೀನಾಕ್ಷಿ ನಮಸ್ಕಾರ, ನಿಮಗೂ ಒಳ್ಳೆಯದಾಗಲಿ. Where is your native? ಎಲ್ಲ ಊರು ನಮ್ಮದೇ. ಅಯ್ಯೋ, ಇಷ್ಟೊಂದು ಮೆಸೇಜಸ್ ಬರ್ತದೆ, ಓದೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಮೆಸೇಜ್ ಬರ್ತಾ ಇದೆ. ಆ್ಯಪ್ಸ್ ಇನ್ವೆಂಟರ್ ಅಂತೆ. ನಳಿನಿ ನಮಸ್ಕಾರ, ಹರೇ ಕೃಷ್ಣ, ಧನ್ಯವಾದಗಳು. ಶೋಭಾ ನಮಸ್ಕಾರ. ನಾಲೆಜ್ ವಾಲಾ ಅಂತೆ, ನಮಸ್ಕಾರ. ಆಯಿತು, ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಿತ್ಯ ಹರಿನಾಮ ಸ್ಮರಣೆ ರೀ. ಹಲವು ಮಂತ್ರದ ಉಪದೇಶ ನಿಮಗೆ ಬೇಕಾಗಿಲ್ಲ. ಒಂದು ಕೆಲಸ ಮಾಡಿ, ನಿಮ್ಗೆ ಯಾವ ಮಂತ್ರ ಉಪದೇಶ ಇಲ್ಲ ಅಂತಾದರೆ ಈ ಪೇಜಿಗೆ, ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಲ್ಲಿ ಒಂದು ಮಂತ್ರ ಮೆಡಿಟೇಷನ್ ಅಂತ ಒಂದು ಪ್ಲೇಲಿಸ್ಟ್ ಇದೆ. ಹೈ ಕ್ವಾಲಿಟಿ ಮಂತ್ರವನ್ನು, ನಾಮಜಪವನ್ನು ನಾನು ರೆಕಾರ್ಡ್ ಮಾಡಿದ್ದೀನಿ. ಅದರಲ್ಲಿ ರಾಮನಾಮ ಇದೆ, ತಾರಕ ಮಂತ್ರ ಇದೆ, ರೋಗ ನಿವಾರಕ ಅಸ್ತ್ರ ಮಂತ್ರ, ನಾಮತ್ರಯ ಮಂತ್ರ ಇದೆ, ಆಮೇಲೆ ಹಲವು ಮಂತ್ರಗಳಿವೆ ಅಲ್ಲಿ. ಅಲ್ಲಿ ಹೋಗಿ ರಾಮ ಮಂತ್ರ ಜಪವನ್ನು ಹೇಗೆ ಮಾಡಬೇಕು, ಅನುಷ್ಠಾನ ಮಾಡಬೇಕು ಅಂತಲೂ ಕೂಡ ಒಂದು DD ಚಂದ್ರದಲ್ಲಿ ಒಂದು ಪ್ರೋಗ್ರಾಮ್ ಟೆಲಿಕಾಸ್ಟ್ ಆಗಿತ್ತು, ಅದನ್ನು ಹಾಕಿದ್ದೀನಿ. ಅದನ್ನು ನೋಡಿ ಇದನ್ನು ಮಾಡಿ, ರಾಮ ಮಂತ್ರ ಮಾಡಿ. ಬದುಕಲ್ಲಿ ಆನಂದ ಬೇಕು ಅಂತ ರಾಮ ಮಂತ್ರ ಮಾಡಿ. ಬದುಕಲ್ಲಿ ಭಯ ಆಗತ್ತೆ, ಆತಂಕ ಇದೆ, ಶತ್ರು ಭಯ ಇದೆ ಅಂತಾದರೆ ಒಂದು ಕೋದಂಡ ರಾಮ ಮಂತ್ರ ಅಂತ ಒಂದು ಹಾಕಿದ್ದೀನಿ, ರೆಕಾರ್ಡ್ ಮಾಡಿದ್ದೀನಿ. High quality audio record, studio recording ಇದೆ. ಅದನ್ನು ಹೋಗಿ ಪ್ರತಿದಿನ ಚಿಕ್ಕದಾಗಿ ಇಟ್ಕೊಂಡು ನಾನು ಮಂತ್ರ ಹೇಳ್ತಾ ಇರ್ತೀನಲ್ಲ, ಆ ರೆಕಾರ್ಡ್ಗಿನ್ನ ಇಟ್ಕೊಂಡು ನನ್ನೊಟ್ಟಿಗೆ ಹೇಳ್ತಾ ಬನ್ನಿ. ಒಂದು 21 ದಿವಸ ನಿಮ್ಮ ಬದುಕಲ್ಲಿ ಒಂದು ಬದಲಾವಣೆ ನಿಮಗೆ ಕಾಣ್ತದೆ. ಸರಳವಾಗಿದೆ. ಪ್ರತಿಯೊಬ್ಬರು, ಈಗ ನಾನು ಏನೇ ವಿಷಯ ಹೇಳಿದರೂ ಕೂಡ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಅದನ್ನು ಮಾಡಬೇಕು. ಸೊ ಈ ನಮ್ಮ ಸಂಸ್ಥೆಯಲ್ಲಿ ಅಪ್ಲಿಕೇಶನಲ್ಲಿ ಯಾವುದೇ ಜಾತಿ ಭೇದವನ್ನು ನಾವು ಜಾತಿಯನ್ನು ಕೇಳೋದೇ ಇಲ್ಲ. ಆದ್ದರಿಂದ ನಾನು ಏನೇ ಹೇಳಿದರೂ ಕೂಡ ಅದು ಎಲ್ಲ ಜಾತಿಯವರಿಗೆ, ಎಲ್ಲ ವರ್ಗದವರಿಗೆ, ಹೆಣ್ಣು ಗಂಡು, ತೃತೀಯ ಲಿಂಗಿ, ಯಾವ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬ ಜೀವಿ ಮನುಷ್ಯ ಮಾಡುವಂಥದ್ದನ್ನು ನಾನು ಹೇಳ್ತೀನಿ. ಯಾವ ಭೇದ ಭಾವ ಇರೋದಿಲ್ಲ. ಆದರೆ ನಾನು ಏನಾದರೂ ಒಂದು ವಿಷಯ ಹೇಳಿದ್ದೀನಿ ಅಂದರೆ ಕಣ್ಣು ಮುಚ್ಚಿಕೊಂಡು ಯಾರು ಬೇಕಾದರೂ ಮಾಡ್ಬೋದು. ಅಕಸ್ಮಾತ್ ಏನಾದರೂ ಯಾರು ಮಾಡಬೇಕು ಮಾಡಬಾರ್ದು ಅಂತ ಹೇಳಿದರೆ ಅಲ್ಲಿ ನಾನು ಉಲ್ಲೇಖ ಮಾಡಿರ್ತೀನಿ, ಸ್ಪಷ್ಟವಾಗಿ ಉಲ್ಲೇಖ ಮಾಡಿರ್ತೀನಿ. ರಾತ್ರಿ ಎಷ್ಟು ಗಂಟೆಯವರೆಗೆ ಯಮದೀಪ ಹಚ್ಚಬೇಕು ನೋಡಿ. ಸೂರ್ಯ ಅಸ್ತ ಆದ ಮೇಲೆ ರಾತ್ರಿ ಆಗ್ತದೆ, ಆಗ ಯಮದೀಪವನ್ನು ಹಚ್ಚೋದು. ಆಕಾಶದಲ್ಲಿ ನಕ್ಷತ್ರ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಮೋಡ ಇದ್ದರೆ ಕಾಣೋದಿಲ್ಲ. ಒಟ್ಟು ಕತ್ತಲ ಆವರಿಸಿದ ಮೇಲೆ ಬೆಳಕು, ಬೆಳಕಿಗೆ ಮಹತ್ವ ಕತ್ತಲಲ್ಲಿ ಅಲ್ವಾ? ಕತ್ತಲಿಲ್ಲ ಅಂದರೆ ಬೆಳಕಿಗೆ ಮಹತ್ವ ಇದೆಯಾ? ಇಲ್ಲ. ಆದ್ದರಿಂದ ಕತ್ತಲಾದ ಮೇಲೆ ದೀಪ ಹಚ್ಚಬೇಕು. ಹಾಗೆಯೇ ಸೂರ್ಯ ಉದಯ ಆಗಲಿಕ್ಕೆ ಮುಂಚೆ ಆಕಾಶದಲ್ಲಿ ನಕ್ಷತ್ರ ಇರಬೇಕಾದ್ರೆ ದೀಪ ಹಚ್ಚಬೇಕು. ಸೂರ್ಯ ಉದಯ ಆದಮೇಲೆ ದೀಪ ಹಚ್ಚಿ ಏನು ಲಾಭ? ಹೆಲ್ತ್ ಇನ್ಸ್ಪೆಕ್ಟರ್ ಅಂತೆ ನಮಸ್ಕಾರ. ಮೇಘನಾ ಬಸವರಾಜ್ ನಮಸ್ಕಾರ. ಆಯಿತು, ಎಲ್ರಿಗೂ ಒಳ್ಳೆಯದಾಗಲಿ. ಮಲ್ಕೊಳ್ಳಿ ನೆಮ್ಮದಿಯಾಗಿ. ಹೋಗಿ ಒಂದು ಮಂತ್ರ ಉಪದೇಶ ಇಲ್ಲ, ಮಂತ್ರ ಮಾಡಬೇಕು ಅನ್ನೋರಿಗೆ ಮಂತ್ರ ಮೆಡಿಟೇಷನ್ ಪ್ಲೇಲಿಸ್ಟನ್ನು ನೋಡಿ. ಅದೇ ರೀತಿಯಾಗಿ ದೀಪಾವಳಿಯ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಾದರೆ ದೀಪಾವಳಿ ಅಂತ ಪ್ಲೇಲಿಸ್ಟ್ ಇದೆ, ಹಳೆಯ ವಿಡಿಯೋಗಳನ್ನ ಹೋಗಿ ನೋಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು. ಒಳ್ಳೆಯ ವಿಷಯನ ಹಂಚಿಕೊಳ್ಳಿ.
ಕಂಡ ಕಂಡ ಎಣ್ಣೆ ಮೊನ್ನೆಯಿಂದ ಏನು ಭಯ ಪಡ್ತೀರಿ ರಾಹುಕೇತು ಶನಿ, ನಂಗೆ ಅರ್ಥ ಆಗೋದಿಲ್ಲ. ಒಳ್ಳೇದು ಮಾಡ್ದವ್ರಿಗೆ ಯಾವತ್ತೂ ಕೆಟ್ಟದಾಗಲ್ಲ. ಇನ್ನೊಬ್ಬರಿಗೆ ಕೇಡು ಬಯಸಿದವ್ರಿಗೆ ಯಾವತ್ತೂ ಒಳ್ಳೇದಾಗಲ್ಲ. ನಾವು ಇನ್ನೊಬ್ಬರಿಗೆ ಕೇಡು ಬಯಸಿ ಮೇಲ್ ಹೋಗ್ತಾ ಇದ್ದೀವಿ ಅಂತಂದರೆ ಅದು ಜೋರಾಗಿ ಕೆಳಗೆ ಬೀಳಲಿಕ್ಕೆ ಅಂತಲೇ ಅರ್ಥ. ಒಂದು ವೇಳೆ ಒಳ್ಳೇದು ಮಾಡಿದರೂ ಕೂಡ ಪರಿಸ್ಥಿತಿ ನಮಗೆ ಅನುಕೂಲವಾಗಿಲ್ಲ ಅಂತಾದರೆ ಅದು ನಮ್ಮ ಜನ್ಮ ಜನ್ಮಾಂತರದ ಕರ್ಮವನ್ನು ನಾವು ಅನುಭವಿಸ್ತಾ ಇದ್ದೀವಿ ಅಂತ ಅರ್ಥ. ಆದ್ದರಿಂದ ಕೆಟ್ಟದ್ದು ಮಾಡಿದವ್ರಿಗೆ ಯಾವತ್ತೂ ಒಳ್ಳೇದಾಗೋದಿಲ್ಲ, ಒಳ್ಳೇದು ಮಾಡಿದವ್ರಿಗೆ ಯಾವತ್ತೂ ಕೆಟ್ಟದಾದ ಇತಿಹಾಸ ಇಲ್ಲ. ಸೊ ನೆಮ್ಮದಿಯಿಂದ ಈ ನಿಮಿಷನ ಚೆನ್ನಾಗಿ ಬದುಕಿ, ನಾಳೆ ಚೆನ್ನಾಗಿರ್ತದೆ. ನೀವು ಭವಿಷ್ಯದ ಬಗ್ಗೆ ತುಂಬ ಯೋಚನೆ ಮಾಡಿಕೊಂಡು ಸುಂದರವಾದ ಈ ವಾಸ್ತವವನ್ನು ನೀವು ಕಳ್ಕೊಳ್ತೀರಿ ಅಂತಾರೆ, ನಾಳೆ ಚೆನ್ನಾಗಿರೋದಿಲ್ಲ ನಿಮ್ಮ ಬದುಕು. ಪ್ರತಿಯೊಬ್ಬರೂ ನಮ್ಮ ಶ್ರಮವನ್ನು ಪರಿಪೂರ್ಣವಾಗಿ ಹಾಕಿ ಮಿಕ್ಕಿದ್ದನ್ನು ಭಗವಂತನ ಪಾದಕ್ಕೆ ಬಿಟ್ಟು ನೆಮ್ಮದಿಯಾಗಿ ಬದುಕಬೇಕು. ಆಯಿತಾ? ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು. ನಾರಾಯಣ.